ಪ್ರತಿದಿನ ದೇವರ ವಾಕ್ಯ.
ಎರಡು ಸಮುವೇಲನು ಐದನೇ ಅಧ್ಯಾಯ ಹತ್ತೊಂಬತ್ತನೆಯ ವಾಕ್ಯ. ದಾವೀದನು ಯೆಹೋವನನ್ನು, ನಾನು ಫಿಲಿಷ್ಟಿಯರಿಗೆ ವಿರೋಧವಾಗಿ ಹೋಗಬಹುದೋ, ಅವರನ್ನು ನನ್ನ ಕೈಗೆ ಒಪ್ಪಿಸಿ ಕೊಡುವಿಯೋ ಎಂದು ಕೇಳಲು ಆತನು, ಹೋಗು, ನಾನು ಹೇಗೂ ಅವರನ್ನು ನಿನ್ನ ಕೈಗೆ ಒಪ್ಪಿಸುವೆನು ಎಂದು ಉತ್ತರ ಕೊಟ್ಟನು. ಈ ವಾಕ್ಯದಲ್ಲಿ ದಾವೀದನು ಫಿಲಿಷ್ಟಿಯರಿಗೆ ವಿರೋಧವಾಗಿ ಯುದ್ಧಕ್ಕೋಸ್ಕರ ಹೊರಟಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದಾವೀದನು ಇಸ್ರಾಯೇಲ್ಯರ ಅರಸನಾದನು ಎಂಬಂಥ ಒಂದು ವರ್ತಮಾನವು ಫಿಲಿಷ್ಟಿಯರಿಗೆ ಮುಟ್ಟಿದಾಗ ಅವರಾದರೂ ಅವನನ್ನು ಹಿಡಿಯುವುದಕ್ಕಾಗಿ ಹೊರಟು ಬಂದರು. ಆಗ ದಾವೀದನಾದರೂ ದೇವರ ಮುಂದೆ ಹೋಗಿ ಪ್ರಾರ್ಥಿಸುವವನಾಗಿ, ನಾನು ಫಿಲಿಷ್ಟಿಯರಿಗೆ ವಿರೋಧವಾಗಿ ಹೋಗಬಹುದೋ, ಅವರನ್ನು ನನ್ನ ಕೈಗೆ ಒಪ್ಪಿಸಿ ಕೊಡುವಿಯೋ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ನೋಡುವಾಗ ಅವನು ಆಗ ತಾನೇ ಅರಸನಾಗಿದ್ದಾನೆ, ಅವನಿಗೆ ಸೈನ್ಯವಿದೆ, ಅವನಿಗೋಸ್ಕರ ದೇಶವಿದೆ. ಅಷ್ಟು ಮಾತ್ರವಲ್ಲ, ದೇವರೇ ಅವನನ್ನು ತಂದು ಆ ಒಂದು ಸ್ಥಾನದಲ್ಲಿ ಕೂರಿಸಿದ್ದಾರೆ. ಇದೆಲ್ಲ ಇದ್ದರೂ ಕೂಡ ಒಂದು ವಿರೋಧ ಬರುವಾಗ, ಒಂದು ವಿಷಯಕ್ಕೋಸ್ಕರ ಅವನು ಮುಂದಾಗುವಾಗ ಅದರಲ್ಲಿ ದೇವರ ಆಲೋಚನೆಯನ್ನ ಕೇಳಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಇದೇ ದಾವೀದನ ಜೀವಿತದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅವನು ಜಯವನ್ನ ಹೊಂದುವುದಕ್ಕೂ, ಎಲ್ಲಿ ಕೂಡ ಸೋಲನ್ನು ಅನುಭವಿಸದೆ ಜಯಕರವಾಗಿ ಮುಂದುವರಿಯುವುದಕ್ಕೂ ಒಂದು ಮುಖ್ಯವಾದಂಥ ಕಾರಣ ಅಂದ್ರೆ, ತನಗೆ ಏನೇ ಇದ್ದರೂ, ತಾನು ಎಷ್ಟು ಹೊಂದಿದವನಾಗಿದ್ದರೂ ಕೂಡ ತನ್ನ ಬಲವನ್ನಾಗಲಿ ತನಗೆ ಇರುವುದನ್ನಾಗಲಿ ಅವನು ಆಶ್ರಯಿಸಿಕೊಳ್ಳದೆ ಅವನ ಪೂರ್ಣ ಆಶ್ರಯವು ದೇವರ ಮೇಲೆ ಇದ್ದಂಥ ನಿಮಿತ್ತವಾಗಿ, ದೇವರ ಆಲೋಚನೆಗಳ ಮೇಲೆ ಇದ್ದಂಥ ನಿಮಿತ್ತವಾಗಿ ಅವನ ಜೀವಿತವು ಪರಿಪೂರ್ಣತೆಯಲ್ಲಿಯೂ ಜಯದಲ್ಲಿಯೂ ಸಂತೋಷ ಪಡುವಂತೆ ಕಾರ್ಯಗಳು ನಡೆದವು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ಯಾವುದೇ ಒಂದು ವಿಷಯಕ್ಕೆ ನಾವು ಕೈ ಹಾಕುವಾಗ, ಯಾವುದೇ ಒಂದು ವಿರೋಧಗಳು ಏಳುವಾಗ, ಯಾವುದೇ ಸಮಸ್ಯೆಗಳು ಏಳುವಾಗ ಅದನ್ನು ನಾವು ಯಾವ ರೀತಿಯಾಗಿ ಎದುರಿಸುವುದು, ಯಾವ ರೀತಿಯಾಗಿ ಮುಂದೆ ಹೋಗುವುದು ಎಂಬುದಾಗಿ ದೇವರ ಬಳಿಯಲ್ಲಿ ಆಲೋಚನೆಯನ್ನ ಕೇಳಿ ಅದನ್ನ ಹೊಂದಿದವರಾಗಿ ಕಾರ್ಯ ಮಾಡಬೇಕು. ಸುಮ್ಮನೆ ನನಗೆ ಅದಿದೆ, ಅದನ್ನು ಉಪಯೋಗಿಸುತ್ತೇನೆ, ಇದು ಗೊತ್ತು, ಇದನ್ನು ಉಪಯೋಗಿಸುತ್ತೇನೆ, ಈ ವ್ಯಕ್ತಿ ಗೊತ್ತು, ಈ ಕಾರ್ಯ ಇದೆ, ಹಣ ಇದೆ, ಅಧಿಕಾರ ಇದೆ ಎಂಬುದಾಗಿ ನಮ್ಮ ಕಾರ್ಯಗಳನ್ನೇ ಆಧಾರವಾಗಿಟ್ಟುಕೊಂಡು ಜೀವಿತವನ್ನ ಮುನ್ನಡೆಸುವುದಾದರೆ ಅದು ಕೆಲವೊಮ್ಮೆ ನಮ್ಮ ವೈಫಲ್ಯತೆಗೂ, ನಾವು ಬಿದ್ದು ಹೋಗುವುದಕ್ಕೂ, ಸೋಲುಗಳನ್ನು ನಷ್ಟಗಳನ್ನು ಅನುಭವಿಸುವುದಕ್ಕೂ ಕಾರಣವಾಗಿ ಬಿಡುತ್ತದೆ. ಆದ್ದರಿಂದ ದಾವೀದನನ್ನು ನೋಡಿ ಕಲಿತುಕೊಳ್ಳಿ. ಒಂದು ದೇಶಕ್ಕೆ ಅರಸನಾಗಿದ್ದರೂ ಕೂಡ, ದೇವರೇ ಅವನನ್ನು ಆ ಸ್ಥಿತಿಗೆ ತಂದಿದ್ದರೂ ಕೂಡ, ಅವನಿಗೋಸ್ಕರ ಸೈನ್ಯವನ್ನು ಎಲ್ಲವನ್ನು ಕೊಟ್ಟಿದ್ದರೂ ಕೂಡ ಅವನ ಆಶ್ರಯವು ಯೆಹೋವನ ಮೇಲೆ ಇತ್ತು. ಆ ರೀತಿಯಾಗಿ ಜೀವಿಸುವಂತ ಅನುಭವವು ನಮ್ಮಲ್ಲಿ ಕೂಡ ಉಂಟಾಗುವಂತೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ನಾವು ವಿಶೇಷವಾದಂಥ ಜಯಗಳನ್ನು, ಆಶೀರ್ವಾದಗಳನ್ನು ಹೊಂದತಕ್ಕಂತೆ ದೇವರ ಮುಂದೆ ಪ್ರಾರ್ಥಿಸಿ ಆತನ ಆಲೋಚನೆಗಳನ್ನು ಹೊಂದಿ ಆತನ ಇಷ್ಟಾನುಸಾರವಾಗಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಾವೀದನು ಆಗ ತಾನೇ ಇಸ್ರಾಯೇಲರ ಮೇಲೆ ಅರಸನಾಗಿದ್ದನು, ಅವನಿಗೆ ಸೈನ್ಯವಿತ್ತು, ಅವನಿಗೋಸ್ಕರ ಒಂದು ದೇಶವಿತ್ತು. ಅಷ್ಟೇ ಅಲ್ಲದೆ ನೀನೇ ಅವನನ್ನು ಆ ಸ್ಥಾನಕ್ಕೆ ತಂದವನಾಗಿದ್ದೆ. ಇದೆಲ್ಲ ಇದ್ದರೂ ಕೂಡ ಒಂದು ವಿರೋಧ ಬರುವಾಗ, ಒಂದು ವಿಷಯಕ್ಕೋಸ್ಕರ ಅವನು ಮುಂದಾಗುವಾಗ ನಿನ್ನ ಆಲೋಚನೆಯನ್ನು ಕೇಳಿ ನಿನ್ನ ಮುಂದೆ ಪ್ರಾರ್ಥಿಸಿ ಅದಕ್ಕನುಗುಣವಾಗಿ ಮುಂದೆ ಸಾಗಿದಂತೆ ಈ ದಿವಸಗಳಲ್ಲಿ ನಮ್ಮ ಜೀವಿತವೂ ಕೂಡ ಇರಬೇಕು. ಅಂತಹ ಒಂದು ಸಮರ್ಪಣೆಗೆ ನಮ್ಮನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ಏನೇ ವಿಷಯಗಳಿದ್ದರೂ ಕೂಡ ಅಪ್ಪ ನಿನ್ನ ಮುಂದೆ ಪ್ರಾರ್ಥಿಸಿ ನಿನ್ನ ಆಲೋಚನೆಯನ್ನು ಹೊಂದಿದವರಾಗಿಯೇ ಮುಂದೆ ಸಾಗುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಅಂತ ಒಂದು ಎಚ್ಚರಿಕೆ ಜೀವಿತವನ್ನು ನಡೆಸುವುದಕ್ಕೆ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನಿನ್ನನ್ನು ಬಿಟ್ಟು ಬೇರೆ ಯಾವುದನ್ನು ಆಶ್ರಯಿಸಿಕೊಳ್ಳದೆ, ಬೇರೆ ಯಾವುದನ್ನು ಕೂಡ ಆಧಾರ ಮಾಡಿಕೊಳ್ಳದೆ ಜೀವಿಸುವುದಕ್ಕೆ ಕೃಪೆಯನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸು. ನಿನ್ನ ಮುಂದೆ ಪ್ರಾರ್ಥಿಸುವಾಗಲೇ ಆ ವಿಷಯಗಳಲ್ಲಿ ಹೇಗೆ ನಡೆಯಬೇಕು, ಹೇಗೆ ಸಾಗಬೇಕೆಂಬುದನ್ನು ನೀನು ತಿಳಿಯಪಡಿಸು ಕರ್ತನೆ. ಅದಕ್ಕನುಗುಣವಾದಂಥ ಜಯಗಳನ್ನು ಅನುಗ್ರಹಿಸು, ಜೀವಿತವನ್ನು ಉದ್ಧರಿಸು, ಆಶೀರ್ವದಿಸು ಕರ್ತನೆ. ಜೊತೆಗಾರನಾಗಿ ನೀನಿದ್ದು ಸಕಲ ವಿಷಯಗಳಲ್ಲೂ ಸಂಪೂರ್ಣತೆಯನ್ನು ಉಂಟು ಮಾಡು. ಸೋಲುಗಳು, ಅಪಜಯಗಳು, ನಷ್ಟಗಳು ನೀಗಿ ಹೋಗಲಿ, ಜೀವಿತವನ್ನು ಬಿಟ್ಟು ತೊಲಗಿ ಹೋಗಲಿ. ಆಶೀರ್ವದಿಸು, ಆರೋಗ್ಯವನ್ನು, ಬಲವನ್ನು, ಗರ್ಭಫಲವನ್ನು, ಸಕಲ ಸಂಪೂರ್ಣತೆ, ಶ್ರೇಷ್ಠತೆಗಳನ್ನು ಅಪ್ಪ ಜೀವಿತಗಳಿಗೆ ಅನುಗ್ರಹಿಸಿ ಮಾನಿಸು. ನೀನು ಆರ್ತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್.